ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿದ್ದೇವೆ. ನಮ್ಮ ಜೊತೆ ಗಜ ಅವರಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಈಗ ಸೆಲೆಬ್ರಿಟಿ ರೇಂಜಿಗೆ ಹವಾ ಇಟ್ಟಿರೋ ನಮ್ಮ ಗಜ ಅವರಿದ್ದಾರೆ ಜೊತೆಲಿ. ಅಣ್ಣ ನಮಸ್ಕಾರ ಗಜಣ್ಣ ಅವರೇ.
ಎಷ್ಟಿದೆ?
ಎಷ್ಟು ಗಜ ನೀವು?
ಒಂದು ಗಜ ಎಲ್ಲ ಇಕ್ಕಿದ್ದು ನಂಗೆ ಗೊತ್ತಿಲ್ಲ.
ಇನ್ ಮಿಕ್ಕಿದ ಗಜಗಳೆಲ್ಲ ನಿಮ್ಗೆ ಗೊತ್ತಿಲ್ಲ. ಆ, ಇಲ್ಲಿ ಇಲ್ಲಿವರೆಗೂ ಏನು ಕುಡಿಕೊಂಡ್ಬಂದು ಅಂತ ಹೇಳಿದ್ರೆ, ಯೋಗೇಶ್ ಅಣ್ಣವ್ರು ಎಲ್ಲೋ ಒಂದು ಪೋಸ್ಟ್ ಮಾಡಿದ್ರು, ಗಜಂಗೆ ಹೆಣ್ಣು ನೋಡ್ತಾ ಇದೀವಿ, ಮದ್ವೆ ಮಾಡ್ತಾ ಇದೀವಿ ಅಂತ.
ಹಾಂ,
ನಿಜವಾಗ್ಲೂ ಮದ್ವೆ ಆಗ್ತಾ ಇದ್ದೀರಾ ನೀವು?
ಹಾಕಿ ಕಳ್ಸ್ಕೊ ಹಾಕ್ತೀನಿ.
ಆಗ್ತೀರಾ?
ಹಾಂ,
ಹೆಣ್ಣು ಯಾವ ತರ ಇರ್ಬೇಕು?
ಹೆಂಗೆ ನೀವು ಎಂತ ತೋರಿಸಿದ್ರು ನಾನು ಮಾಡ್ತೀನಿ.
ಏ ನಿಮ್ಗೂ ಆಸೆ ಇರುತ್ತಲ್ವಾ, ನನ್ನ ಹುಡುಗಿ ಮದ್ವೆ ಆಗೋ ಹುಡುಗಿ ಇದೇ ತರ ಇರ್ಬೇಕು, ಹಿಂಗೆ ಇರ್ಬೇಕು ಅಂತ.
ಅಂತ ಅಂತ ಏನು ಬೇಡ, ಯಾವತ್ತು ತೋರಿಸಿದ್ರು ನಾನು.
ಕಪ್ಪಗಿರ್ಬೇಕು, ವೈಟ್ ಆಗಿರ್ಬೇಕು
ಕಪ್ಪುಗೆ ಬೆಳ್ಳಿಗೆ ಯಾವ್ದು ಲೆಕ್ಕ ಬೇಡ, ಯಾವ್ದು ಯಾವ್ದಂದ್ರೆ ಮದುವೆ ಮದುವೆ.
ಬೇಡ. ದಪ್ಪ ಇರ್ಬೇಕು, ಸಣ್ಣ ಇರ್ಬೇಕಾ ಹುಡುಗಿ?
ನನ್ನ ಸೈಜ್ ಇರ್ಬೋದು ಬಾರ್ಬಾರ್ದು
ನಿಮ್ ಸೈಜ್ ಇರ್ಲಿ. ನೀವ್ ಎಷ್ಟು ಕೆಜಿ ಇದ್ದೀರಾ?
ನಾನು ಇರ್ಬೇಕು, ನಾನು
ನೂರ ಹದಿನೇಳು ಕೆಜಿ ಇದ್ದಾನೆ.
ನೂರ ಹದಿನೆಂಟು ಕೆಜಿ ಇದೆಯಾ?
ನೂರ್ ನಲ್
ಮತ್ತೆ ನಿನ್ಗೂ ನೂರ ಹದಿನೆಂಟು ಕೆಜಿ ಇರೋ ಒಂದು ಹುಡುಗಿನೇ ಬೇಕು.
ಬೇಕು.
ಯಾವ ಡಿಸ್ಟಿಕ್ ಅಲ್ಲಿ ಹುಡ್ಕೋಣ, ಯಾವ ಜಿಲ್ಲೆಯಲ್ಲಿ?
ಯಾವ ಜಿಲ್ಲೆಯಲ್ಲಿ ಇಟ್ಕೊಂಡು ಹೊಡ್ಕೊಂಡ್ ಬನ್ನಿ.
ಮದ್ವೆ
ಒಟ್ಟು ನೂರ ಹದಿನೆಂಟು ಕೆಜಿ ಇರೋ ಹುಡುಗಿ ಬೇಕು.
ಮದ್ವೆ ಆಗೋ ವಯಸ್ಸಾಗಿದೆ
ಮದ್ವೆ ಆಗೋ ವಯಸ್ಸಾಗಿದೆಯಾ?
ಇನ್ನೂ ಆಗಿಲ್ಲ, ಇನ್ನೂ ಆಗ್ಬೇಕು.
ಆಗಿದೆ ಅಂತ ಹೆಂಗ್ ಗೊತ್ತಾಗುತ್ತೆ?
ಏ, ಆಗಿದೆ ಅಂತ ಗೊತ್ತಾಗುತ್ತಲ್ಲ.
ಅಯ್ಯೋ ಬೇಡ, ಯಾವ ಮದುವೆ ಬೇಡ.
ಮದ್ವೆ ಬೇಡವಾ ನಿಮ್ಗೆ? ಯೋಗೇಶ್ ಅಣ್ಣವ್ರು ಮತ್ತೆ ಮದ್ವೆ ಮಾಡ್ಬೇಕು ಅಂತ ಇದಾರಪ್ಪ ನಿಮ್ಗೆ.
ಈಗ ಈಗ ನಿನಗೆ ಮದ್ವೆ ಮಾಡ್ಬೇಕಂತ ಹೆಂಗಪ್ಪ ನಾವು ಹೆಂಗ ಹೆಂಗ್ ನೀ ತೀರ್ಮಾನ ಮಾಡೋದು?
ಏನು ಎಷ್ಟು ನೋಡೋಣ,
ಹೆಂಗ್ ಹೆಂಗ್ ಗೊತ್ತಾಗುತ್ತೆ ನೀನ್ ದೊಡ್ಡನಾಗಿದ್ಯಾ ಅಂತ? ಹೆಂಗ್ ಗೊತ್ತಾಗತ್ತಪ್ಪ? ನಿಂಗ್ ಗುಡ್ಲಾಕಿದಾರ?
ಯಾರು ಬಿಟ್ಟು ಮೀಸೆ ಬಂದಿಲ್ಲ ಇನ್ನು ಯಾವ ವಯಸ್ಸಂದ್ರೆ ಮದುವೆ.
ದೊಡ್ಡದಾದ ಗುಡ್ಲಾಕ್ತಾರೆ.
ದೊಡ್ಡವನಾಗಿದ್ಯಾ?
ನಾನು ಈ ವಯಸ್ಸಾಗ ನಾನು ಎಷ್ಟು ಹುಡುಗನ ನಾನು ಹಾಕಿ ಮದುವೆ ಮಾಡ್ಕೊಂಡು ಮುಗಿಸ್ಬಿಡ್ತಿದ್ದೆ ಅಷ್ಟೇ.
ಹೆಂಗ್?
ಹಾಂ, ಇಬ್ರು ನನಗೆ ಲವ್ ಇಬ್ರು ಮಾಡಿದ್ದೆ ನನ್ನ ಮನೇಲೆ.
ಇಬ್ರು ಲವ್ ಮಾಡಿದ್ಯಾ? ಮನೇಲೆ, ಊರಲ್ಲಿ ಇಬ್ರು ಹುಡುಗಿನ ಲವ್ ಮಾಡಿದ್ಯಾ?
ಹಾ ಹಾ ಮಾಡುವುದು ನಮ್ಮ ಅಷ್ಟು ಮದುವೆ ಆಗಲ್ವಾ, ಮಾತ್ರ ನನಗೆ ಯಾಕೆ ನಾನು ಬಿಟ್ಟಿದ್ದೆ.
ಹಾ ಹಾ, ಊರಲ್ಲಿ ಇಬ್ರು ಲವ್ ಮಾಡಿದ್ಯಾ?
ಹಾಂ,
ಆಶ್ರಮಕ್ಕೆ ಬಂದಿಲ್ಲ ಅಂದ್ರೆ ಎಷ್ಟೊಂದು ಮದ್ವೆ ಆಗ್ಬಿಡ್ತಿತ್ತು.
ಆಗ್ಬಿಡ್ತೀವಿ.
ಈಗ ಆ ಹುಡುಗಿಯರೆಲ್ಲ ಏನ್ ಮಾಡ್ತಾವ್ರೆ?
ಆಶ್ರಮಕ್ಕೆ ಬಂದಿದ್ದಕ್ಕೆ ಮದ್ವೆ ಆಗಿಲ್ಲ.
ಯಾವೊಬ್ಬರು ಮದುವೆ ಆಗ ಹೋಯ್ತು,
ಹಾ,
ಹಾ,
ಇನ್ನೊಬ್ರು ಕಾಯ್ತಾ ಇತ್ತು.
ಕಮ್
ಆಯ್ತು ಅವ್ರೆ ನಿನ್ಗೋಸ್ಕರ
ನಿನಗೋಸ್ಕರ.
ನಿನ್ಗೋಸ್ಕರ
ಹೋಗ್ತೀಯ ಮತ್ತೆ. ಇವಾಗ ಬಿಟ್ರೆ ಆಶ್ರಮದಿಂದ ಮತ್ತೆ ಹೋಗ್ತೀನಿ ನೀನು ವಾಪಸ್ಸು.
ನೋಡಿದ್ಯಾ ಹೋಗ್ಲಿ ಆ ಹುಡುಗಿನ?
ಏ ಲವ್ ಮಾಡಿರೋ ಹುಡುಗಿ ಅಲ್ವಾ, ಕರ್ಸ್ಕೊಬಿಡ್ತೀಯ.
ಅವ್ರ ಬಗ್ಗೆ ಇಲ್ಲೇ ಕಳಿಸ್ಕೊಂಡ್ಬಿಡಲ್ಲ, ನಾನು ಹೋಗಲ್ಲ.
ನೀನ್ ಹೋಗಲ್ಲ.
ಆ ಹುಡುಗಿನ್ ಆ ಹುಡುಗಿನ್ ನೋಡಿ ಎಷ್ಟು ವರ್ಷ ಆಯ್ತು?
ಎಷ್ಟು ವರ್ಷ ಆಗಿರ್ಬೋದು?
ವರ್ಷ ಆಯಿತು, ಒಂದು ವರ್ಷ ಏನೋ ಒಂದು ವರ್ಷ ಆಯ್ತು, ಎರಡು ವರ್ಷ ಆಯ್ತು ಅಣ್ಣ.
ಎಷ್ಟು ವರ್ಷ? ಏಯ್, ಇಲ್ಲೇ ಮೂರು ವರ್ಷದಿಂದ ಬಿದ್ದಿದ್ಯಾ, ಒಂದ್ ವರ್ಷ ಎರಡು ವರ್ಷ.
ನೂರು ವರ್ಷದಿಂದ ನಾವು ಅಲ್ಲಿ ಇರ್ಬೋದು. ಒಂದು ಮೂರು ಎರಡು ತಿಂಗಳಿಂದ ಬಂದೆ ನಾನು ಮನೆ ಬಿಟ್ಟು.
ಲೇ, ಅದೇ ಕಣೋ, ನೀನ್ ಬಂದೆ ಹತ್ತು ಹದಿನೈದು ವರ್ಷ ಆಯ್ತಲ್ಲ, ಆ ಹುಡುಗಿ ನಿನ್ಗೆ ಯಾಕೆ ಕಾಯ್ತಿರ್ತಾಳೆ?
ಹ್ಞೂ, ಕಾಯ್ಬೇಕಪ್ಪ.
ಪ್ರೀತಿ ಇರಲ್ವಾ ಅಣ್ಣ?
ಭಾಳ ಪ್ರೀತಿನ ಹೆಚ್ಚು ಮೇಲೆ ಒಂದು ಅಷ್ಟು ಲವ್ ಮೇಲೆ ಜಾಸ್ತಿ ಪ್ರೀತಿಸ್ತಿದ್ದೆ ಕರಿಯನ.
Love, true love, true love ಅಲ್ವಾ?
ಕರಿ ಏನ
ಹಾ,
ಹಾಂ, ಅವ್ರ ಹೆಸರು ಕರಿಯ ಅಂತ.
ಯಾರ ಹೆಸರು?
ಅವರೊಬ್ರು ಉದ್ದಿಗಿದ್ದು ಸೈಜು, ನಾನು ಸೇಮು ಸೈಜು.
ಸೇಮ್
ಸ್ವಲ್ಪ ದಪ್ಪ ಇದ್ರು,
ಹುಡುಗಿ.
ಗಜೇಂದ್ರ ಲವ್ ಸ್ಟೋರಿ ಇದೆಯಾ?
ಹಂಗಿದ್ದು
ಸ್ನೇಹಿತರೆ ನೋಡ್ತಾ ಇರಿ, ಗಜಂದ ಲವ್ ಸ್ಟೋರಿ ಕೇಳಿಸ್ಕೊಳ್ಳಿ. ಹುಡುಗಿ ಸೇಮ್ ನಿನ್ಗೆ ನಿನ್ ಸೈಜ್ ಇದ್ರಾ?
ಹಂಗೆ ಇದ್ದು ಹಂಗಿಲ್ಲ, ಸ್ವಲ್ಪ ಸಣ್ಣ ಇದ್ರು.
ನೂರ ಹದಿನೆಂಟು ಕೆಜಿ. ಹಾ, ನಿನ್ಗಿನ್ನ ಸ್ವಲ್ಪ ಸಣ್ಣ ಇದ್ರು.
ನಾನು ಸಣ್ಣ ಇದ್ದೆ, ನಾನು ಸಣ್ಣ ಇದ್ದೆ.
ಹಾ ಹಾ,
ಈ ಬೆಂಗ್ಳೂರು ಬಂದು ದಪ್ಪ ಆಗಿದ್ರು. ಅಲ್ಲಿ ನಾನು ಸೈಜ್ ಕರೆಕ್ಟ್ ಇತ್ತು, ಶರ್ಟ್ ಇದ್ದೆ.
ದಪ್ಪ ಆಗಿದೆ, ಸ್ಮಾರ್ಟ್ ಆಗಿದೆ, ಸ್ಮಾರ್ಟ್ ಆಗಿದೆ. ಅವರು ಸ್ಮಾರ್ಟ್ ಆಗಿದ್ರು.
ಹ್ಞೂ, ಇದ್ರು.
ಅವಾಗ ನನಗೇನು ಪರಿಚಯ ಇದ್ದಿಲ್ಲ.
ಹುಡುಗಿನ ಹ್ಮ್
ಹ್ಮ್
ಒಂದ್ದಿನ ನಮ್ಮ ಅಣ್ಣ, ನನ್ನ ಸ್ವಂತ ಅಣ್ಣ,
ಹ್ಮ್
ಹಾ
ನಾನು ಅವ್ರು ಸುಮ್ಮನೆ ಅವ್ರ ಕಡೆ ಹೋಗಿ ಮಾತಾಡೋಂದ್ರು, ಮಾತಾಡಿದೆ, ಚೆನ್ನಾಗಿ ಮಾತಾಡಿದ್ರು, ಲವ್ ಎಲ್ಲ ಮಾಡಿದೆ, ಮಾಡಿ ಎಲ್ಲ ಮಾಡಿದೆ.
ಹ್ಮ್ ಹಾ?
ಲಾಸ್ಟ್ ನನಗೆ ಕೈ ಕೊಟ್ಟು
ಹುಡುಗಿರೇ ಕೈ ಕೊಟ್ಬಿಟ್ರ, ಮೋಸ ಮಾಡಿದ್ದ ಏನಕ್ಕೆ?
ಏನಕ್ಕಂತ ಮದುವೆ ಹಾಕೊಂಡು ಓಡೋಗ್ಬಿಟ್ರು.
ನಿನ್ನ ಲವ್ ಮಾಡಿ ಬೇರೆಯವ್ರ ಜೊತೆ ಓಡೋದ್ರ?
ಮದ್ವೆ ಆಗೋಗೈತೆ ಈಗ.
ಓಡೋಗ್ಬಿಟ್ರು, ಮದುವೆ ಮಾಡ್ಕೊಂಡು ಅವ್ರ ಅವ್ರ ಅಮ್ಮ ಅವರೇ ಮದುವೆ ಮಾಡ್ಬಿಟ್ರು.
ಲವ್ ಮಾಡಿದ್ದೆ ಓ ಲವ್ ಮಾಡಿದ್ದೆ ನಿನ್ನ.
ಅವ್ರ ಅಪ್ಪ ಯಾರಿಲ್ಲ, ಅವ್ರ ಅಮ್ಮ ಒಬ್ಬರೇ ಇರೋದು.
ಹಾ ಹಾ
ಅವ್ರಿಗೆ ತುಳಸಿ ಅಂತ ಒಬ್ರು ಇದ್ದಾರೆ.
ತುಳಸಿ ತುಳಸಿ ಅಂತ ತುಳಸಿ ಮದ್ವೆ ಲವ್ ಮಾಡಿದ್ ಮಾತ್ರ ನಿನ್ನ ಅವ್ರ ಅಮ್ಮ ಮದ್ವೆ ಮಾಡ್ಕೊಟ್ಟಿದ್ದು ಬೇರೆಯವ್ರ ಜೊತೆ,
ಹಾಂ, ಬೆಳ್ಳಿಗಿದ್ದಾರೆ. ಬೇರೆ ಬೇರೆ ಕಾಳಿಯ ಅಂತ, ಕಾಳಿಯ ಅಂತ ಅವರು ಹೋಗಿ ಮದುವೆ ಆಗೊಂಡ್ರು.
ಕಾರ್ಯ ಅಂತ. ಒಟ್ಟು ಊರಲ್ಲಿ ಇಬ್ರನ್ನ ಲವ್ ಮಾಡಿದೀಯ ನೀನು.
ಇಬ್ಬರು ಮಾಡಿದ್ರು.
ಒಂದ್ ಹುಡುಗಿ ಮದ್ವೆ ಆಗಿದೆ, ಇನ್ನೊಂದ್ ಹುಡುಗಿ ನಿನ್ಗೋಸ್ಕರ ವೆಯ್ಟ್ ಮಾಡ್ತಾ ಐತೆ.
ಕಾಯ್ತಾ ಕಾಯ್
ಹ್ಮ್ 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 ಈಗ ನೀನ್
ನೀನ್ ಊರಿಗೆ ಹೋಗ್ಬಿಟ್ಟು ಮದ್ವೆ ಆಗ್ತೀಯ.
ಹಾಗೆ
ನೀನ್ ನೀನೇ ಬಂದಿದ್ಯಾ ಅಂತ ಅವ್ರಿಗೆ ಹೆಂಗಪ್ಪ ಗೊತ್ತಾಯ್ತದೆ?
ಗೊತ್ತಾಗ್ಬೇಕಾ?
ಹೆಂಗ್ ಗೊತ್ತಾಗುತ್ತೆ?
ಗೊತ್ತಾಗ್ತೆ, ಹೆಸರು ಗೊತ್ತಾಗಲ್ಲ ಅಷ್ಟೇ.
ಹೆಂಗೆ ಹೆಂಗ್ ಹೆಂಗ್ ಗೊತ್ತಾಗತ್ತೆ? ನೀನ್ ನೋಡಿದ್ರು ಗೊತ್ತಾಗಲ್ವಲ್ಲ, ಹೆಂಗ್ ಗೊತ್ತಾಗತ್ತೆ?
ಗೊತ್ತಾಗ್ತೆ ಗೊತ್ತಾಗ್ತೆ ಗೊತ್ತಾಗ್ತೆ.
ಟ್ರೂ ಲವ್ವಾ?
ಹಾಂ,
ರೀಸನ್ ಹೇಳು.
ಟ್ರೂ ಲವ್ವಾ?
ನಮ್ಗೆ ಹೆಸರು ಬಟ್ಟ ಹೆಸರು ಗೊತ್ತಾಗ್ಬಿಡ್ತು, ಅವ್ರದ್ದು ಅರ್ಧ ಹೆಸರು
ಹಾ ಹ್ಮ್ ಅಡ್ಡ
ಹಾ,
ಎಲ್ಲ ಗೊತ್ತಾಗ್ತದೆ.
ಹೆಸ್ರೇನೋ ಹುಡುಗಿದು?
ಅದೇನೋ ಗೊತ್ತಿಲ್ಲ, ಮತ್ತೆ ಬಿಟ್ಟಿದ್ವಿ.
ಹುಡುಗಿದ ಅಡ್ಡ ಹೆಸರು ಗೊತ್ತಿಲ್ಲ.
ಹ್ಞೂ, ಮತ್ತೆ ಮತ್ತೆ ಮಾಡ್ತಿದ್ವಿ ಹಾಗೆ.
ಒಟ್ಟು ಲವ್ ಮಾಡ್ತಿದ್ದೆ ಹುಡುಗಿಗೆ, ನಿನ್ಗೂ ಲವ್ ಆಗಿದೆ. ಇವಾಗ ಲವ್ ಯೋಗೇಶ್ ಅಣ್ಣವರು ಮದ್ವೆ ಮಾಡ್ಬೇಕು ಅನ್ಕೊಂಡಿದಾರಲ್ವಾ, ಲವ್ ಮ್ಯಾರೇಜ್ ಇಷ್ಟನಾ ಅರೇಂಜ್ ಮ್ಯಾರೇಜ್ ಇಷ್ಟನಾ?
ಹಾಂ, ಏನೂ ಬೇಡ, ಯಾವುದೋ ಒಂದು ಬೇಡ.
ಏನು ಯಾವುದು ಬೇಡ.
ಈಗ ನೀನ್ ಮದ್ವೆ ಮಾಡ್ಬೇಕಂದ್ರೆ ನೀನ್ ದೊಡ್ಡನಾಗಿದೆ ಅಂತ ಹೆಂಗಪ್ಪ ಗೊತ್ತಾಗತ್ತೆ?
ನೋಡೋಣ,
ಅದಕ್ಕೆ ಅಲ್ಲ, ನನ್ಗೆ ನೀನ್ ದೊಡ್ಡನಾಗಿದೆ ಅಂತ ಹೆಂಗ್ ಗೊತ್ತಾಗತ್ತೆ ನನ್ಗೆ?
ಏನು ಗೊತ್ತಾ, ಮೀಸೆ ನೋಡೋಣ,
ಮೀಸೆ ಬಂದಿದ್ಯಾ?
ಮೀಸೆ ಮುಂದೆ ದೊಡ್ಡನಾಗ್ಬಿಡ್ತು.
ಮೀಸೆ ಬಂದ್ರೆ ದೊಡ್ಡವರಾಗಿದ್ದೀವಿ ಅಂತ.
ಹಾಂ,
ಮೀಸೆ ಬರೋ ತನಕ ಮದ್ವೆ ಆಗಲ್ಲ, ಆಗದೇ ಇಲ್ಲ.
ಆಗಲ್ಲ ಆಗಲ್ಲ.
ನಾಳೆನೆ ಮೀಸೆ ಬಂತು ಅಂದ್ರೆ ನಾಳೆನೆ ಮದ್ವೆ ಆಗ್ತೀಯ.
ನಾನೇನು ಮೀಸೆ ಹಾಕೊಂಡು ನನಗೆ ಸ್ವಲ್ಪ ದಿನ ಇನ್ನೂ ಇನ್ನೂ ಐತೆ ನನ್ನ ವಯಸ್ಸು.
ಇನ್ನೂ ಐತೆ.
ಹಾಂ, ಈಗ
ಜಿಮ್ಮಿಗೆ ಬೇರೆ ಹೋಗ್ತಾ ಇದೀಯ, ಮರ್ತೇ ಬಿಟ್ಟೆ ಯೋಗೇಶ್ ಅಣ್ಣ.
ಹಾ,
ಬೆಳಿಗ್ಗೆ ಡೈಲಿ ವಿಡಿಯೋ ನೋಡ್ತೀನಿ. ಆರು ಗಂಟೆ ಎಷ್ಟು ಗಂಟೆಗೆ ಎದ್ದೇಳ್ತೀಯ ಡೈಲಿ?
ಐದು ಗಂಟೆ ಎದ್ದಿರ್ತೀನಿ,
ಐದು ಗಂಟೆಗೆ ಎದ್ದೇಳ್ತೀಯ. ಯೋಗೇಶ್ ಅಣ್ಣವರು ಬರ್ತಾರೆ ಜಿಮ್ಗೆ.
ಎಬ್ಬರಿಸ್ತೀನಿ ಅನ್ನ.
ನೀನು ಯೋಗೇಶ್ ಅಣ್ಣವ್ರನ್ನ ಎಬ್ಬಿಸ್ತೀಯಾ?
ಹಾಂ, ಅವನು ನಮ್ಮನ್ನ ಎಬ್ಬರ್ಸಲ್ಲ, ಒಂದಿನ ನಮ್ಮನ್ನ ಎಬ್ಬರಿಸ್ತಾನೆ.
ಯೋಗೇಶ್ ಅಣ್ಣ ಮಲ್ಕೊಂಡ್ಬಿಟ್ಟಿರ್ತಾರೆ, ನೀನ್ ಎದ್ದೇಳಿ ಫಸ್ಟ್ ಯೋಗೇಶ್ ಅಣ್ಣನ ಎದ್ದೇಳಿಸಿ ಕರ್ಕೊಂಡು ಹೋಗೋದಾ?
ಹಾಂ ಹಾಂ,
ಎಲ್ಲಿವರೆಗೂ ಹೋಗ್ತೀರಾ ಡೈಲಿ ರನ್ನಿಂಗು?
ಇಲ್ಲಿಂದ ಅಲ್ಲಿಗಂತ ತೋಟಕ್ಕೆ.
ತಾವರೆಕೆರೆವರೆಗೂ ರನ್ನಿಂಗ್ ಹೋಗ್ತೀರಾ?
ಹಾಂ,
ಸಣ್ಣ ಆಗಬೇಕು, ಮದುವೆ ಆಗಬೇಕು, ಒಳ್ಳೆ ಸ್ಮಾರ್ಟ್ ಆಗಿ ಸಿಕ್ಸ್ ಪ್ಯಾಕ್ ಎಲ್ಲ ಬರ್ಸ್ಕೊಂಡು.
ಆಗ್ತೀನಿ. ಹಾಂ, ಸಿಕ್ಸ್ ಪ್ಯಾಕ್ ಅಷ್ಟು ಬರಲ್ಲ,
ತೋರ್ಸು ನಿನ್ ಪ್ಯಾಕು.
ಸಿಕ್ಸ್ ಪ್ಯಾಕ್ ಎಲ್ಲ ಬೇಡ,
ನನ್ನ ಫ್ಯಾಮಿಲಿ ಪ್ಯಾಕ್ ಇದೆ, ಫ್ಯಾಮಿಲಿ ಪ್ಯಾಕ್ ಇದೆ.
ಏ ತೋರ್ಸಲೇ.
ಫ್ಯಾಮಿಲಿ ಪ್ಯಾಕ್ ಫ್ಯಾಮಿಲಿ ಪ್ಯಾಕ್ ಇದೆ.
ಅಂತೆ. ಹಾಂ, ಈಗ ಫ್ಯಾಮಿಲಿ ಪ್ಯಾಕ್ ಇದೆ.
ಹಾ ಹಾ ನೆಕ್ಸ್ಟ್ ಸಿಕ್ಸ್ ಪ್ಯಾಕು, ಅದಾದ್ಮೇಲೆ
ನೆಕ್ಸ್ಟ್ ನೋಡೋಣ. ಸಿಕ್ಸ್ ಪ್ಯಾಕ್
ಆಯ್ತು, ಫ್ಯಾಮಿಲಿ ಪ್ಯಾಕೆ ತೋರ್ಸು ಒಂದ್ಸತಿ.
ಮದ್ವೆ. ಒಂದ್ಸಲ ಫ್ಯಾಮಿಲಿ ಪ್ಯಾಕ್,
ನೋಡು ಏನಾಯ್ತು, ಬರೀ ಹೊಟ್ಟೆ ಹೊರ ಮಾಡಿ ಕಟ್ಟೆ ಇದೆ.
ಒಂದ್ಸಲ ಮುಟ್ಲಾ?
ಹ್ಞೂ, ಪಕ್ಕ ಹಾಂ, ಅದು ಒಂದು ಖುಷಿ ನಿಮಗೆ.
ಹ್ಮ್ ಖುಷಿ
ಎಲ್ಲರಿಗೂ ಅದೇ ಖುಷಿ. ಬರೋರು ಎಲ್ಲ ಮಾತಾಡ್ತಾರೆ, ಹೊಟ್ಟೆ ಹಿಂಗೆ ಬರ್ತಾರೆ.
ಖುಷಿ. ನಿನ್ಗದ್ರಿಂದ ಏನ್ ಬೇಜಾರಿಲ್ವಾ?
ನಾನು ಏನು ಖುಷಿ ಇದರ ಹೊಟ್ಟೆನಿಂದ ನಾನು ಅದು ಒಂಥರ ಬೇಜಾರು ಇದ್ರ ಮೇಲೆ ಬೇಜಾರಿಲ್ಲ.
ಅದು ಒಂಥರ ಬೇಜಾರಿಲ್ಲ.
ಅವ್ರಿಗೂ ಒಂದು ಸಂತೋಷ, ನನಗೆ ಸಂತೋಷ.
ಈಗ ನಾವೆಲ್ಲ ವಿಡಿಯೋ ಮಾಡ್ತೀವಲ್ಲ, ನಿಂಗೆ ಬೇಜಾರನಪ್ಪ?
ಸರಿ ಆಯ್ತು.
ಹಾಂ
ಈ ತರ ಎಲ್ಲ ವಿಡಿಯೋ ಮಾಡೋದು ಬೇಜಾರ ನಿಂಗೆ?
ಇಲ್ಲಪ್ಪ.
ಈಗ ಆಚೆ ಏನ್ ಅನ್ಕೋತಾರೆ ಜನ ಅಂದ್ರೆ,
ಯಾರೋ ಹೇಳ್ತಾ ಇದ್ರು.
ಹಾಂ,
ನೋಡಪ್ಪ ಈ ಹುಡುಗನ್ ಇಟ್ಕೊಂಡು ದಪ್ಪಗಿರೋದಕ್ಕೆ ಎಲ್ಲ ಕಿಂಡಲ್ ಮಾಡೋ ತರ ವಿಡಿಯೋ ಮಾಡ್ತಾರೆ, ಬೇಜಾರ್ ಮಾಡ್ಕೊಳಲ್ವಾ ಅವರು, ಅವ್ರಿಗೂ ಒಂದ್ ಮನ್ಸಿರುತ್ತೆ ಅಂತ ತಿಳ್ಕೊಂತಾರೆ.
ಆ ಥರ ಏನಿಲ್ಲ. ಏನು ಅವು ಅವ್ರು ಅನ್ಕೋಬಿಡ್ಲಿ, ಅನ್ಕೊಳ್ಳಿ, ನಾನು ಅನ್ಕೊಳಲ್ಲ.
ಅವ್ರು ಅನ್ಕೋಬಿಡ್ಲಿ ಅಷ್ಟೇ, ನಾನು ಅನ್ಕೊಳ್ಳಲ್ಲ. ನಿನಗ್ ಖುಷಿ.
ಅದು ಏನು ಏನು ಗೊತ್ತಾ, ಫಸ್ಟ್ ಟೈಮ್ ನಾನು ಮಾಡಿದ್ದು
ಹ್ಮ್ ಹ್ಮ್
ಹ್ಮ್
ನನಗೆ ಆ ಥರ ಇದ್ದಿಲ್ಲ.
ಮಿಲಿಯನ್ ಓಡ್ಬಿಡ್ತು.
ಹ್ಮ್
ಫಸ್ಟ್ ಟೈಮ್ ಮಾಡಬಾರ್ದು, ನಾನು ಯಾವತ್ತೂ ಮಾಡಿಲ್ಲ ಈ ಥರ.
ಮಾಡಿಲ್ಲ
ಹ್ಞೂ ಈ ಆಶ್ರಮಕ್ಕೆ ಬಂದು ನಾನು ಈ ಥರ ಸ್ಟಾರ್ಟ್ ಮಾಡಿದ್ದು ಫಸ್ಟ್ ಟೈಮ್.
First time.
ಯಾರು ಏನು ಈ ಥರ ಗಾಡಿ ತಳ್ಳೋದು ಆ ಥರ ಯಾರು ಹೇಳ್ಕೊತಿಲ್ಲ. ಎಷ್ಟು ಆಶ್ರಮ
ಆಂಬುಲೆನ್ಸ್ ತಳೆದಲ್ಲ, ಒಬ್ನೇ ತಳೆದಲ್ಲ, ಪವರ್ ಎಲ್ಲಿಂದ ಬಂತು ಶಕ್ತಿ?
ಅದು ಮುದ್ದೆ ಬಂದು
ಮುದ್ದೆ ಎಷ್ಟು ಮುದ್ದೆ ತಿಂದಿದೆ?
ಹನ್ನೊಂದು ಮುದ್ದೆ ತಿಂದೆ, ಹನ್ನೊಂದು ಮುದ್ದೆ.
ಹಾ, ಹನ್ನೊಂದು ಮುದ್ದೆ. ಕಾಂಪಿಟೇಷನ್ಗೆಲ್ಲ ಭಾಗವಹಿಸ್ತಾ ಇದೀಯಾ?
ಹಾಂ,
ಸರಿ ಆಯ್ತು, ಎಲ್ರಿಗೂ ಮದ್ವೆ ಕರಿ, ಒಂದ್ಸಲ ಇನ್ವೈಟ್ ಮಾಡು.
ಏ ಬೇಡ, ಇನ್ನೂ ಮದುವೆ ಆಗಿಲ್ಲ.
ಏಯ್ ಒಂದ್ಸಲ ಒಂದ್ಸಲ ನೀನು ಇನ್ವೈಟ್ ಮಾಡ್ಬೇಕು ಅಣ್ಣ, ಆಮೇಲೆ ಇನ್ವೈಟ್ ಮಾಡ್ತಾರೆ.
ಆಯ್ತಪ್ಪ, ನಾನೇ ಒಂದು ಹುಡುಗಿ ನೋಡ್ತೀನಿ.
ಹಾಂ, ಡೇಟು
ಹಾ ಹಾ ಡೇಟ್ ನಾನು ಹೇಳ್ತೀನಿ.
ಹಾ, ಡೇಟ್ ಅಂತ ಹೇಳಿ ಅಣ್ಣ.
ಒಂದೇ ಒಂದು ಪ್ರಾಬ್ಲಮ್ ಹುಡುಗಿಗೆ, ಏನಂತ ಕೇಳು.
ಹಾಂ ಹಾಂ ಏನಂತ
ಏನ್ ಏನಂತ ಕೇಳು? ಎಡಗೈ ಇಲ್ಲ ಹುಡುಗಿಗೆ.
ಏ
ಆಯ್ತಾ?
ನಾವು ನಾನೇನು ಮಾಡಲಿನ?
ಮ-
ನೀವೇನಂದ್ರೆ ಒಳ್ಳೆ ಚೆನ್ನಾಗಿ ಬೆಳ್ಳಿಗಿರ್ಬೇಕಾ ಕಪ್ಪಗಿರ್ಬೇಕಂದ್ರೆ ನಾನು ಯಾವ್ದೊಂದು ತೋರಿಸ್ಕೊಂಡು ಮಾಡ್ತೀನಿ ಅಂದೆ.
ಹಾ ಹಾ
ಹಾಂ, ನಂದು ಒಬ್ಬರು ಈಗ ಒಬ್ಬರು ನನಗೆ ಇಬ್ಬರು ಇದ್ರಲ್ಲ,
ಆಯ್ತಪ್ಪ ನಿನ್ಗೆ.
ಹಾ
ಒಬ್ರು ಕಳ್ಳಿಗಿದ್ರು, ಒಬ್ರು ಬೆಳ್ಳಿಗಿದ್ರು.
ಹಾ ಹಾ ಹಾ
ಆತ ನನ್ನ ಸೈಜ್ ಬಂತ, ಆತ ನನಗೆ ಹಿಂಗೆ ಒಂದು ನೋಡ್ಕೋಬೇಕು.
ಈಗ ಆಯ್ತು, ಈಗ ಎಡಗೈ ಇಲ್ಲ ಹುಡುಗಿಗೆ, ಏನ್ ಮಾಡೋದು?
ಏನು ಮಾಡೋಕೆ, ನಾನು ಯಾವ ಮದುವೆ ಮಾಡ್ಕೋಬೇಕಾ?
ಹ್ಮ್
ಹಾಂ ಸರಿ,
ಎಡ್ಗೆ ಇಲ್ಲ,
ಮಾಡ್ಕೊಂಡು ಏನ್ ಮಾಡ್
ಪರವಾಗಿಲ್ಲ, ನೋಡ್ಕೋತೀನಿ.
ಪರವಾಗಿಲ್ಲ, ನೀನೇ ನೋಡ್ಕೋತೀಯ?
ಹೆಂಗ್ ಹೆಂಗ್ ನೋಡ್ಕತಿಯ?
ಹಾಂ,
ಏನ್ ಕೆಲ್ಸಕ್ಕೆ ಹೋಗ್ತೀಯಾ?
ಏನೋ ಒಂದು ಕೆಲಸ ಮಾಡ್ತೀನಿ,
ಆ ಹುಡುಗಿ ಏನು ಬೇಸಾಕಲ್ಲ.
ಏನು ಬೇಡ, ನಾನೇ ಬೇಸಾಕ್ತೀನಿ, ನನಗೂ
ಏನ್
ನೀನೇ ಬೇಸಾಕ್ತೀಯ, ನೀನೇ ಅಡುಗೆ ಬರುತ್ತೆ,
ಅಡುಗೆ ಬರುತ್ತೆ.
ಹ್ಮ್ ಏನೇನ್ ಮಾಡ್ತೀಯ?
ಹಾಂ, ಮಾಮೂಲಿ ಇದೇನು ಮಾಡ್ತಾವ ಅದೇ ಮಾಡ್ತೀನಿ.
ಏನ
ಎಲ್ಲ ಮಾಡಕ್ ಬರುತ್ತೆ.
ಹಾಂ
ಮತ್ತೆ ಡೈಲಿ ಆಶ್ರಮದಲ್ಲಿ ನೀನೇ ಮಾಡ್ಬೋದಲ್ವಾ?
ಸರಿ, ಆ ಹುಡುಗಿಗೆ ಫೋನ್ ಮಾಡಪ್ಪ, ನಾಳೆ ಬೆಳಗ್ಗೆನೆ ಮದ್ವೆ.
ಹಾಂ ಹಾಂ ಈಸ್ಬೇಕು ಬೇಡಣ್ಣ, ಈಸ್ಬೇಕು.
ಈಗ ನೀನ್ ಮಾತಿಗೆ ತಪ್ಪಿದ್ರೆ
ನಾವು
ನಾಳೆ
ಗೊತ್ತಲ್ಲ.
ತಪ್ಪಿಲ್ಲ,
ಬೆಳಗ್ಗೆನೆ
ಏಯ್ ಫೋನ್ ಮಾಡು, ಫೋನ್ ಮಾಡು ಹುಡುಗಿ.
ಹೋಗಲ್ಲ, ಇರ್ಬೇಕು ಬೇಡ, ವಯಸ್ಸಾಗಿಲ್ಲ ಇನ್ನು ಸುಮ್ಮನೆ.
ಏ ಮಾಡ್ತಾವ್ರಿ, ಹುಡುಗಿ ಜೊತೆ ಮಾತಾಡುವಂತೆ, ಹುಡುಗಿ ಜೊತೆ ಮಾತಾಡುವಂತೆ.
ಆ ಬೇಡ, ಹಾಂ
ಏ ನಾಳೆ ಮದ್ವೆ ಅಂತೆ, ಹುಡುಗಿ ಜೊತೆ ಮಾತಾಡುವಂತಿರೋ ಒಂದ್ಸಲ.
ನಿಮಿಷರಪ್ಪ, ಈಗ ಏನು
ಬೇಡ, ನಾವು ಇಸ್ಬೇಕ
ಏ ನಾಳೆ
ಇಷ್ಟು ಎಲ್ಲ ಮಾತು ಕೊಟ್ಟ ಮೇಲೆ ನಾವು ತಪ್ಪುಟ್ರೆ ಚೆನ್ನಾಗಿರಲ್ಲ.
ಹೋಗತ್ತಾ
ನೋಡಲ್ಲಿ ಹುಡುಗಿಗೆ ಫೋನ್ ಮಾಡ್ತಾವ್ರೆ
ಹುಡುಗಿಗೆ ಫೋನ್ ಮಾಡ್ಬಿಡ್ತೀನಿ.
ಯಾರು?
ಅದೇ
ನೋಡೋಗಿ ಶಣ, ಸ್ಮೈಲ್ ಮಾಡ್ತಾವ್ರೆ, ಸುಮ್ನೆ ಮೇಲೆ ಅಳ್ತಾವ್ರೆ ಅಷ್ಟೇ.
ನೋಡಿ ಮಾಡ್ತಾ ಇದೀನಿ
ಏನ ಸ್ಮೈಲ್ ಮಾಡೋದು ಮಾಮೂಲಿನಾ?
ಸ್ಮೈಲ್ ಮಾಡ್ತಾ ಇದೀಯ ನೀನು ಮಾಮೂಲಿ.
ಹಾಂ,
ಮತ್ ನಾಳೆ ಮದ್ವೆ ಅಂತ ಇರೋ ಹುಡುಗಿಗೆ ಮಾಡ್ತಾವ್ರೆ.
ಅಣ್ಣ.
ನಾನೇ ಮಾಡ್
ಹೌದಾ?
ಅದೇ ಗಜನಿಗೆ ಮದುವೆ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಆ ಹುಡುಗಿ ಎಡಗೈ ಇಲ್ವಲ್ಲ, ಅವಳು ಒಪ್ಕೊಂಡಿದ್ದಾನೆ ಅವನು. ಬೆಳಿಗ್ಗೆನೆ ಎಲ್ಲ ಮದ್ವೆಗೆಲ್ಲ ಸಿದ್ಧತೆ ಮಾಡ್ಕೊಬಿಡ್ತೀನಿ, ಬೆಳಿಗ್ಗೆ ಆರು ಗಂಟೆಗೆ ಕರ್ಕೊಂಬಂದ್ಬಿಡು ಅಣ್ಣ.
ಹ್ಞೂ ಇಲ್ಲ ಇಲ್ಲ ಇಲ್ಲ, ಯಾವಾಗ
ಒಂಚೂರು ಹೇಳ್ಬಿಡ್ರಿ ಈಗ ಈಗ ಹೇಳ್ಬಿಡೋಣ ಒಂಚೂರು ಹಂಗೆ.
ನಾಳೆ ಬೆಳಗ್ಗೆ ಆರು ಗಂಟೆಗೆ ಸ್ಪೀಕರ್ ಇಟ್ಟಿದ್ದಾರೆ ನೋಡು.
ಹಲೋ
ಹಲೋ ಗಜ, ಒಳ್ಳೇದಾಗುತ್ತಪ್ಪ ನಿಂಗೆ.
ಅಣ್ಣ,
ಒಳ್ಳೆ ಹುಡ್ಗಿಗ್ ಬಾಳ್ ಕೊಡ್ತಾ ಇದೀಯಾ.
ನಾವು ಇನ್ನು ಬೇಡಣ, ಸ್ವಲ್ಪ ದಿನ ಇರೋಣ.
ಏ ಒಳ್ಳೇದಾಗುತ್ತೆ, ಕೈ ಇಲ್ಲ ಅಷ್ಟೇ, ಅವಳೇ ನೀನ್ ನೋಡ್ಕೊಂತಾಳೆ.
ಅವ್ರು ನೋಡ್ಕೊಂಡು ನಾನು ನೋಡ್ಕೋಬೇಕಾಗ್ತೆ.
ನೀನ್ ನೋಡ್ಕೊಳ್ದಿದ್ರೆ ಪರವಾಗಿಲ್ಲ, ನೀನ್ ಸುಮ್ನೆ ಕೂತ್ಕೊಂಡ್ ಮೇಂಟೈನ್ ಮಾಡ್ರೆ ಸಾಕು, ಅವಳೇ ನೀನ್ ನೋಡ್ಕೊಂತಾಳೆ.
ಒಳ್ಳೆ ಹಣ ಬರ ಆಯಿತು, ಸಾಕು.
ಆಯ್ತಣ್ಣ ಅಣ್ಣ, ಬೆಳಿಗ್ಗೆ ಆರು ಗಂಟೆಗೆ ಅಣ್ಣ ಮುಹೂರ್ತ.
ನಾಳೆ ಆರು ಗಂಟೆಗೆ ಮುಹೂರ್ತ. ಒಂದ್ಸಲ ಆಯ್ತು.
ಅಂತ ಹೇಳ್ಬಿಡು.
ಹ್ಞೂ
ನ್ಯೂಸ್ ಚಾನೆಲ್ ಅವರು ಬರ್ತಾರೆ, ಒಳ್ಳೆ ಟ್ರೆಂಡಿಂಗು.
ಹಾಂ, ಇನ್ನು ನ್ಯೂಸ್ ಚಾನಲ್ ಏನು ಎಲ್ಲ ಚಾನಲ್ ಕಳಿಸ್ಬಿಡೋಣ ಒಂದೇ ಸರಿ ನ್ಯೂಸ್ ಹಾಕ್ಬಿಡ್ತೀನಿ ಸುಮ್ಮನೆ.
ಲೂಸ್ ಆಗ್ಬಿಡು.
ಯಾವುದೊಂದು ಮಾಡಬೇಡಣ, ಸ್ವಲ್ಪ ದಿನ ಕಾಯಿರಿ, ನಾನೇ ಅಮ್ಮನ ಹೇಳ್ತೀನಿ.
ಅಣ್ಣ ಈಗ ಅಣ್ಣ ಈಗ ಅದೇ ಮಾಮೂಲಿ ನಮ್ಮ ವಿನಾಯಕ್ ಭಟ್ರವ್ರಲ್ಲ, ಅವ್ರನ್ನ ಕರ್ಸ್ಬಿಡಿ. ಬೆಳಗ್ಗೆ ಆರು ಗಂಟೆ ಮುಹೂರ್ತ. ತಾಳಿ ಎಲ್ಲ ನಾನು ಇವಾಗ ದುಡ್ಡು ಅಮೌಂಟ್ ಸೆಂಡ್ ಮಾಡ್ತೀನಿ. ತಾಳಿ ಗಿಳಿ ಎಲ್ಲ ತಂದ್ಬಿಡೋಣ. ಪಂಚೆ ಗಿಂಚೆ ಎಲ್ಲ ಬೇಕಾ ನಂಗೆ ಗೋಣಿ ಚೀಲದಲ್ಲಿ ಇಲ್ಲೇ ಹೊಲ್ಸ್ಬಿಡ್ತೀನಿ. ಪಂಚೆ ಸಿಗಲ್ಲ ನನ್ನ ಸೈಜ್ಗೆ.
ಹಾಂ, ಒಳ್ಳೆ ಆಯ್ತು, ಅಯ್ಯೋ ಒಳ್ಳೆ ಚೆನ್ನಾಗಾಯ್ತು.
ಅದು ಒಳ್ಳೇದು. ಗೋಣಿ ಚೀಲದಲ್ಲಿ ಬೇಡವಾ?
ಅಣ್ಣ ಸರಿ, ಆ ಹುಡುಗಿ ಮನೆಯವ್ರಿಗೆ ಹೇಳ್ಬಿಡ್ರಣ ಬೆಳಗ್ಗೆ ಆರು ಗಂಟೆಗೆ ರೆಡಿ ಇರ್ಬೇಕಂತೆ ಅಂತ. ಕಾರ್ ಕಳಿಸ್ತೀನಿ. ಹೋಗೋಣ ಆರು ಗಂಟೆಗೆ. ಹಾ, ಎದ್ದಿರ್ತಾನೆ ಎದ್ದಿರ್ತಾನೆ.
ನಾವು ನಾನು ಐದು ಗಂಟೆನೇ ಎದ್ದಿರ್ತೀನಿ, ಆರು ಗಂಟೆ ಯಾಕನ್ನ ಎದ್ದೇಳ್ಬೇಕಾ? ಹಾಂ, ಐದು ಗಂಟೆ ಎದ್ದು ವಾಕಿಂಗ್ ಜಿಮ್ ಹೋಗಿ ಆರು ಹೊರಗೆ ಆಗ್ತಾ ಇಲ್ಲಿ ಬಳಕೆ.
ನಾಳೆ ಜಿಮ್ ಕ್ಯಾನ್ಸಲ್.
ನಾಳೆ ಜಿಮ್ ಹಾಂ ಹಾಂ ಸುಮ್ಮನೆ ನೀನು ಯಾವ
ಆಯ್ತು ಆಯ್ತು ಅಣ್ಣ.
ಸರಿ, ಎಲ್ರಿಗೂ ಅಣ್ಣ ಹೇಳ್ಬಿಡಿ, ಎಲ್ರಿಗೂ ಆರು ಗಂಟೆಗೆ ನಾಳೆ ಮದ್ವೆ ಇದೆ.
ಬೇಡಪ್ಪ, ಬೇಡ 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 ಬೇಡ, ಬರ್ಬೇಡಿ.
ಏ ಮದ್ವೆಗೆ ಬರೋರ್ನ ಬೇಡ ಅಂತಾರ?
ಸುಮ್ಮನೆ ಇನ್ನ ವಯಸ್ಸಾಗಿಲ್ಲ, ಯಾಕಲ್ಲ ವಯಸ್ಸಾಗಿಲ್ಲ ರೀ, ಬಂದಿಲ್ಲ ರೀ,
ವಯಸ್ಸಾಗೈತ್ರಿ, ಮೀಸೆ ಬಂದೈತಲ್ಲ, ಮೀಸೆ ಅಲ್ಲೇ ಇದೆ, ಕಾಣ್ತಾ ಇದೆ ನಮ್ಗೆ.
ಎಲ್ಲ ಕಾಣ್ತಿಲ್ಲ ನೋಡಿ,
ಸ್ವಲ್ಪ ಸ್ವಲ್ಪ ಬರ್ತೈತೆ.
ಸ್ವಲ್ಪ ಬರ್ತಿದೆ.
ಆಯ್ತು, ಕಪ್ಪಲ್ಲಿ ಇಟ್ಬಿಡೋಣ ಮೀಸೆ ನಾವೇ.
ಅದೇನೋ ರಾಜ್ಕುಮಾರ್ ಮಾಡ್ತಾರೆ ಆ ಥರ ಕಲರು ಹಂಗಾಯ್ತು.
ಹಾ, ಕಲ್ಲರ್ ಆ ಥರ ಮಾಡ್ಬಿಟ್ಟು ಮದ್ವೆ.
ಬೇಡಪ್ಪ ಬೇಡ.
ಸರಿ, ನಾಳೆ ಆರು ಗಂಟೆಗೆ ಸ್ನೇಹಿತರೆ, ನಾಳೆ ಆರು ಗಂಟೆಗೆ ನಮ್ಮ ಗಜ ಅವ್ರದ್ದು ಮದ್ವೆ ಇದೆ.
ಹಾಂ,
ಅಣ್ಣ ಅಡ್ರೆಸ್ ಎಲ್ಲ ಅಣ್ಣ?
ಇಲ್ಲ ಜನಸ್ನೇಹ
ದಯವಿಟ್ಟು ಇಲ್ಲ.
Janasnehi Yogesh ಆಶ್ರಮದಲ್ಲಿ ಗಜ ಅವ್ರದ್ದು ನಾಳೆ ಆರು ಗಂಟೆಗೆ ಮುಹೂರ್ತ ಇದೆ.
ನಾವು ನಾವು ನಾವು
ಕೈ ಇಲ್ಲ ಹುಡುಗಿಗೆ ಪಾಪ, ಹೇಳೋದಕ್ಕೆ ಬೇಜಾರಾಗುತ್ತೆ. ಆದ್ರೂ ಒಂದ್ ಬಾಳ್ ಕೊಡ್ತಾ ಇದಾರೆ ನಮ್ ಗಜ ಅವರು.
ಏನು
ತುಂಬಾ ದೊಡ್ಡ ಮನ್ಸು ಇವ್ರದ್ದು, ದೇಹ ಮಾತ್ರ ದೊಡ್ಡ ಅಲ್ಲ, ನಮ್ ಗಜಣ್ಣಂದು ಮನ್ಸು ಕೂಡ ದೊಡ್ಡದು. ಬಾಳ್ ಕೊಡ್ತಾ ಇದಾರೆ ಕೈ ಇಲ್ದೇ ಇರೋ ಹುಡುಗಿಗೆ. ಎಲ್ರೂ ತಪ್ಪದೆ ಮದ್ವೆಗೆ ನಾಳೆ ಆರ್ ಗಂಟೆಗೆ ಬನ್ನಿ.
ಅಯ್ಯೋ
ಎಲ್ರಿಗೂ ಧನ್ಯವಾದ. ನೀವೊಂದ್ಸಲ ಕರೆದ್ಬಿಡಿ,
ಬೇಡ ಬರೀ, ಯಾರೋ ತಗೊಂಡು ನನಗೆ ಯಾವ ಮದುವೆ ಬೇಡ ಇಷ್ಟದು ಯಾಕಲ್ಲ ಸುಮ್ಮನೆ ಮದುವೆ ಬೇಡ, ಆಗದು ಬೇಡ ಬೇಡನಾ,
ಒಂದ್ಸಲ ಒಂದ್ಸಲ ಮದ್ವೆ ಆಗ್ಬಿಡಿ, ಒಂದ್ಸಲ ಒಂದ್ಸಲ ಆಗ್ಬಿಡಿ. ನೀವು ಲವ್ ಮಾಡಿರೋ ಹುಡುಗಿನಾದ್ರೆ ಆಗ್ತೀರಾ?
ಯಾರೂ ಬೇಡ.
ಯಾರು ಬೇಡ.
ಸ್ವಲ್ಪ ದಿನ ಆಮೇಲೆ ನಾನೇ ಕೇಳ್ತೀನಿ ನನ್ನ ಕಣ್ಮು, ಅವ್ರು ಯಾವ ಹುಡುಗಿ ತೋರಿಸಿದ್ರೆ ನಾವು ಮಾಡಕ್ಕೆ.
ಸ್ವಲ್ಪ ದಿನ ಸ್ವಲ್ಪ ದಿನ ಸ್ವಲ್ಪ ದಿನ ಆಯ್ತು ಸ್ನೇಹಿತರೆ, ನಾಳೆ ಮದ್ವೆ ಕ್ಯಾನ್ಸಲ್ ಆಗಿದೆ.
ಹಾಂ ಅಪ್ಪ
ಗಜ ಅವ್ರಿಗೆ ಮೀಸೆ ಬರೋ ತನಕ ನಾವು ವೆಯ್ಟ್ ಮಾಡೋಣ, ಇವರು ವೆಯ್ಟ್ ಮಾಡ್ಲಿ.
ಹಾಂ ಹಾಂ
ಮೀಸೆ ಬಂದ ಕೂಡಲೇ ಯೋಗೇಶ್ ಅಣ್ಣವ್ರು ಒಂದು ವಿಡಿಯೋ ಮಾಡಾಕ್ತಾರೆ, ಗಜಂಗ್ ಮೀಸೆ ಬಂದಿದೆ ಮದ್ವೆ ಮಾಡೋಣ ಅಂತ.
ಹಾಂ
ಎಲ್ರ ಜೊತೆಗೆ ಒಂದು ನೂರ ಹದಿನೆಂಟು ಕೆಜಿ ತೂಕ ಇರೋ ಒಂದು ಹುಡುಗಿನ ನೋಡಿ ಗಜಣ್ಣ ಅವ್ರಿಗೆ ಒಂದು ಮದ್ವೆ ಮಾಡೋಣ.
ಅವನು ಅವನು
ನೀನೇ ಅಲ್ವಾ ಹೇಳಿದ್ದು ನನ್ನ ಸೈಜ್ ಇರ್ಬೇಕು?
ನಾನೇ ಕಮ್ಮಿ ಮಾಡ್ಕೊಬಿಡೋಣ.
ಓ ಸಾರಿ ಸಾರಿ, ಗಜ ಅವರು ಜಿಮ್ಗೆ ಹೋಗ್ತಾ ಇದಾರೆ, ಕಮ್ಮಿ ಆಗ್ತಾರೆ, ಸ್ಮಾರ್ಟ್ ಆಗಿ ಆಗ್ತಾರೆ. ಒಂದ್ ತೊಂಬತ್ ಕೆಜಿ ಇರ್ಲಾ?
ಎಷ್ಟನೇ ಇರಲಿಪ್ಪ, ನನಗೆ ಈಗ ಬೇಡ ಬೇಡ.
ಈಗ ಬೇಡ. ತೊಂಬತ್ ಕೆಜಿ ಇರೋ ಒಂದು ಹುಡುಗಿನ ನೋಡಿ ಗಜಣ್ಣವ್ರಿಗೊಂದು ಮದ್ವೆ ಮಾಡೋಣ. ಅಲ್ಲಿವರೆಗೂ ಮೀಸೆ ಬರ್ತಾ ಇರ್ಲಿ ಅಂತ ದೇವ್ರಲ್ಲಿ ಎಲ್ರೂ ಕೇಳ್ಕೊಳೋಣ. ದೇವ್ರೇ, ನಮ್ ಗಜಣ್ಣಂಗೆ ಬೇಗ ಮೀಸೆ ಬರ್ಲಿ, ಬೇಗ ಒಂದ್ ಮದ್ವೆ ಮಾಡ್ಸಪ್ಪ. ಎಲ್ರಿಗೂ ಧನ್ಯವಾದ. ವಿಡಿಯೋನ ಶೇರ್ ಮಾಡಿ.
Thank you.
Thank you ತುಂಬ.